ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಕಾಲಿಫ್ಲವರು, ಕ್ಯಾರೆಟು, ಹಸಿ ಬಟಾಣಿ ಮತ್ತು ಆಲೂಗಡ್ಡೆ ಉಪಯೋಗಿಸಿ ಒಂದು ಒಳ್ಳೆ ರುಚಿಯಾದ ಡ್ರೈ ಪಲ್ಯನ ಮಾಡ್ತಾಯಿದ್ದೀನಿ. ಚಪಾತಿಗೆ, ತಿಳಿಸಾರನ್ನಕ್ಕೆ, ಮೊಸರನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಬೇಕಾದರೆ ಹಾಗೂ ಸಹ ತಿನ್ಬೋದು, ತುಂಬ ಚೆನ್ನಾಗಿ ಇರುತ್ತೆ. ಈಗ ಕಾದಿರೋ ಎಣ್ಣೆಗೆ ನಾನು ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿನ ಹಾಕ್ಕೊಳ್ತೀನಿ. ಅದನ್ನು ಎಣ್ಣೆಯಲ್ಲಿ ಬೇಯಿಸ್ಕೊಂಡು ನಂತರ ನಾನು ಹಚ್ಚಿ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅಂಥ ಕಾಲಿಫ್ಲವರ್ನ ಸೇರಿಸ್ಕೊಳ್ತೀನಿ. ಕಾಲಿಫ್ಲವರ್ನ ಒಂದೆರಡು ನಿಮಿಷ ಈ ರೀತಿ ಈರುಳ್ಳಿ ಜೊತೆ ಬಾಡಿಸ್ಕೋಬೇಕು. ಒಂದು ಸ್ವಲ್ಪ ಜೀರಿಗೆನ ಸೇರಿಸ್ಕೋಬೇಕು, ಚೆನ್ನಾಗಿರುತ್ತೆ. ಈಗ 2 ನಿಮಿಷ ಆಗಿದೆ, ಕ್ಯಾರೆಟ್ ಸೇರಿಸ್ಕೊಳ್ತೀನಿ. ಕ್ಯಾರೆಟನ್ನು 2 ನಿಮಿಷ ಹಾಗೆಯೇ ಒಂದು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಈಗ ಆಲೂಗೆಡ್ಡೆನ ಸೇರಿಸ್ಕೊಳ್ತೀನಿ. ಈಗ ಇದನ್ನೆಲ್ಲ ಸೇರಿಸಿ ಮತ್ತೆ ಒಂದು 2 ನಿಮಿಷ ಬೇಯಿಸ್ಕೋಬೇಕು. ಈಗ ನಾನು ಹಸಿ ಬಟಾಣಿನ ಸೇರಿಸ್ಕೊಳ್ತೀನಿ. ಹಸಿ ಬಟಾಣಿ ಇದ್ರದ್ದು ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ, ಈ ಪಲ್ಯದ ಕಾಂಬಿನೇಷನ್ನು. ಈಗ ಅದು 2 ನಿಮಿಷ ಆಗಿದೆ. ಈಗ ಹಚ್ಚಿಟ್ಕೊಂಡಿರೋ ಟೊಮೆಟೊ, ಅರಿಶಿಣ, ಉಪ್ಪು ಮತ್ತು ಪಲ್ಯದ ಪುಡಿಯನ್ನು ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಬಾರ್ದು, ಆದಷ್ಟು ಡ್ರೈ ಆಗಿಯೇ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಒಂದು 2 ನಿಮಿಷ ಮುಚ್ಚಿ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಈ ರೀತಿ ನೋಡ್ಕೋಬೇಕು ಬೆಂದಿದೆಯಾ ಇಲ್ವಾ ಅಂತ. ಬೆಂದಿಲ್ಲ ಅಂದರೆ ಒಂದು 2 ಅಥವಾ 3 ಸ್ಪೂನಷ್ಟು ನೀರನ್ನು ಸೇರಿಸ್ಕೋಬೇಕು. ಸೇರಿಸ್ಬಿಟ್ಟು ಮುಚ್ಚಿಟ್ರೆ ಒಂದು 5 ನಿಮಿಷ ಮುಚ್ಚಿಟ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಮಧ್ಯದಲ್ಲಿ ಒಂದೆರಡು ಸಲ ಆಗಾಗ ಕೈ ಆಡಿಸ್ಕೋಬೇಕು. ನೀರು ತುಂಬಾ ಕಡಿಮೆ ಹಾಕಿರ್ತೀವಿ, ಅದರಿಂದ ತಳ ಹತ್ತೋ ಚಾನ್ಸಸ್ಸು ಇರುತ್ತೆ. ಈಗ ಬೆಂದಿದೆ. ಈಗ ಮುಚ್ಚಿ ಇಟ್ಟು ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ರುಚಿಯಾದ ಕಾಲಿಫ್ಲವರ್ ಡ್ರೈ ಪಲ್ಯ ರೆಡಿಯಾಗಿದೆ. ಇದಕ್ಕೆ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿನ ನಾನು ಸ್ಕ್ವೈರ್ ಶೇಪಲ್ಲಿ ಹೊಸ್ಕೊಂಡಿದ್ದೀನಿ, ಲಟ್ಸಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಚಪಾತಿಗಳನ್ನ ನಾನು ಇದೇ ರೀತಿ ಸುಟ್ಕೊಂಡು ಬರ್ತೀನಿ. ತುಂಬ ಚೆನ್ನಾಗಿ ಇರುತ್ತೆ ಚಪಾತಿ ಮತ್ತು ಕಾಲಿಫ್ಲವರು ಡ್ರೈ ಪಲ್ಯ, ಇದೆರಡು ಕಾಂಬಿನೇಷನ್ ತುಂಬಾ ರುಚಿಯಾಗಿ ಇರುತ್ತೆ.
ಎಲ್ಲರೂ ಇಷ್ಟಪಟ್ಟು ತಿನ್ನೋವಂತಹ ಪಲ್ಯ ಮತ್ತು ಚಪಾತಿ. ಎಲ್ಲ ಚಪಾತಿಗಳನ್ನ ಇದೇ ರೀತಿ ನಾನು ಮಾಡ್ಕೊಳ್ತೀನಿ. ಈಗ ಚಪಾತಿ ರೆಡಿ ಆಗಿದೆ. ಈ ರೀತಿ ಆಗಿದೆ ಚಪಾತಿ. ತುಂಬ ಸಾಫ್ಟಾಗಿದೆ, ಲೇಯರ್ ಲೇಯರ್ ಆಗಿ ತಿನ್ನೋದಕ್ಕೂ ತುಂಬ ರುಚಿಯಾಗಿದೆ ನೋಡಿ. ಡ್ರೈ ಕಾಲಿಫ್ಲವರ್ ಪಲ್ಯ ಮತ್ತು ಚಪಾತಿ ರೆಡಿ. ಈಗ ಟಿಫನ್ ಆದ ನಂತರ ಒಂದು ಒಳ್ಳೆ ಕಾಫಿ ಕುಡ್ದಿಲ್ಲ ಅಂದರೆ ಅದು ಬ್ರೇಕ್ಫಾಸ್ಟು ಕಂಪ್ಲೀಟ್ ಆಗೋದೇ ಇಲ್ಲ. ನಾನಿಲ್ಲಿ ಸಕ್ಕರೆ ಬದಲು ಜೋನಿ ಬೆಲ್ಲನ ಉಪಯೋಗಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಹಿನೂ ಇರೋದಿಲ್ಲ ಮತ್ತು ಕಹಿ ಕಹಿ ಅಂತಲೂ ಅನಿಸೋದಿಲ್ಲ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಶುಗರ್ ಇರೋರು ಈ ರೀತಿ ಉಪಯೋಗಿಸ್ಕೋಬೋದು, ಯಾವುದೇ ರೀತಿ ಎಫೆಕ್ಟು ಆಗೋದಿಲ್ಲ. ನಿನ್ನೆ ನೈಟು ರಾಗಿನ ಕ್ಲೀನ್ ಮಾಡಿ ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ದೆ. ಅದನ್ನು ಇವತ್ತು ಜರಡಿ ಹಿಡಿದು ಕ್ಲೀನಾಗಿ ಡಬ್ಬಿಗಳಲ್ಲಿ ತುಂಬಿ ಇಟ್ಕೊಂಡ್ರೆ ಮುದ್ದೆ ಮಾಡೋವಾಗ ಮತ್ತೆ ಜರಡಿ ಇಟ್ಕೊಂಡು ಹಾಕೋದು ತಪ್ಪುತ್ತೆ. ಈಸಿಯಾಗಿ ಮತ್ತು ಬೇಗ ಮುದ್ದೆನ ಮಾಡ್ಕೋಬೋದು. ನಾನು ರಾಗಿನ ಪುಡಿ ಮಾಡಿಸ್ಲಿಕ್ಕೆ ರಾಗಿ ಜೊತೆ ಒಂದಷ್ಟು ಮೆಂತ್ಯ ಮತ್ತು ಕರ್ಬೇವಿನ ಸೊಪ್ಪನ್ನು ಸೇರಿಸಿ ಬೀಸಿಸ್ಕೊಂಡು ಬರ್ತೀನಿ. ಇದು ಸಹ ಶುಗರ್ ಇರೋರಿಗೆ ಒಳ್ಳೆಯದು. ಈಗ ಹಿಟ್ಟೆಲ್ಲ ಕ್ಲೀನ್ ಮಾಡಿ ಡಬ್ಬಿನಲ್ಲಿ ತುಂಬಿ ಇಟ್ಟಿದ್ದೀನಿ. ಸೊ ಆ ಕೆಲಸನೂ ಮುಗೀತು. ಇದು ಬಂದು ಪಾರ್ಸಲ್ಲು ಬಂದು ಸುಮಾರು ದಿನ ಆಯಿತು, ಓಪನೇ ಮಾಡಿರಲಿಲ್ಲ. ಇದು ಬಂದು ಕಷಾಯದ ಬಾಟ್ಲುಗಳು. ಇವು ಶುಗರ್ಗೆ ತುಂಬಾ ಒಳ್ಳೆಯದು, ತುಂಬ ಅಂದರೆ ತುಂಬಾ ಒಳ್ಳೆಯದು. ಶುಗರ್ ಇರೋರು ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಒಂದು ಶುಗರ್ ಲೆವೆಲ್ನ ಕಂಟ್ರೋಲಲ್ಲಿಡುತ್ತೆ, ಇಲ್ಲಾಂದರೆ ಯಾವುದೇ ನಮಗೆ ಸೈಡ್ ಎಫೆಕ್ಟು ಆಗೋದಿಲ್ಲ. ತುಂಬ ಚೆನ್ನಾಗಿ ಇರುತ್ತೆ, ಕಹಿ ಇರುತ್ತೆ. ಕಹಿನೇ ಮುಖ್ಯ ಅಲ್ವಾ ಶುಗರ್ ಇರೋರಿಗೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 2 ಸ್ಪೂನ್ ತೊಗೊಂಡ್ರೆ ಮತ್ತು ನೈಟು 2 ಸ್ಪೂನು ಕಷಾಯ ತೊಗೊಳ್ತೀನಿ. ಇದ್ರ ಜೊತೆಗೆ ಗುಳಿಗೆಗಳು ಸಹ ಕೊಟ್ಟಿದ್ದಾರೆ. ಪ್ರತಿ 3 ತಿಂಗಳಿಗೆ 4 ತಿಂಗಳಿಗೆ ಒಂದು ಸಲ ಈ ರೀತಿ ತರಿಸ್ಕೊಂಬಿಡ್ತೀನಿ. ಅದ್ರ ಜೊತೆಗೆ ಒಂದು ಸ್ಲಿಪ್ಪು ಕಳಿಸಿರ್ತಾರೆ, ಯಾವ ಯಾವ ಕಾಯಿಲೆಗಳಿಗೆ ಯಾವ ಯಾವ ಆಯುರ್ವೇದಿಕ್ ಔಷಧಿಗಳನ್ನ ಉಪಯೋಗಿಸ್ಬೇಕು ಅಂದ್ಬಿಟ್ಟು. ಅದು 3 ಬಾಟ್ಲು ಕಷಾಯ, 1 ಬಾಟ್ಲು ಗುಳಿಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.